ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ಸ್ನೇಹಿತರೆ, ಇಷ್ಟು ದಿನ ವೀಡಿಯೋಗಳು ಮಾಡ್ತಿದ್ದೆ, ಎಲ್ಲ ನೋಡಿ ಸಹಕರಿಸಿದ್ರ. ಈಗ ಇಲ್ಲಿನಿಂದ ಇನ್ನೊಂದು ಹಂತದ ವಿಡಿಯೋನ ಮಾಡೋಕ್ಕೆ ಹೊರಟಿದ್ದೀನಿ. ಏನಪ್ಪ ಅಂದರೆ, ಕರ್ನಾಟಕದ ಗಡಿನಾಡು, ಗಡಿ ಏನಿದೆ ಕರ್ನಾಟಕದ ಸುತ್ತ, ಗಡಿನಾಡಿನ ಸುತ್ತ ಸುತ್ತಿ ಅಲ್ಲಿನ ಹಳ್ಳಿಗಳ ಒಂದು ಬದುಕು ಮತ್ತು ಅಲ್ಲಿನ ಈಗ ನಮ್ಮ ರಾಮನಗರ ಈ ಕಡೆ ಯಾವುದೇ ನಮ್ಮ ಒಳಗಡೆ ಹೋಲಿಸ್ಕೊಂಡ್ರೆ ಗಡಿ ಭಾಗದಲ್ಲಿ ಆ ಥರ ಇರಲ್ಲ. ಅಲ್ಲಿ ಹೇಗಿದೆ ಏನು ಮತ್ತು ಕೆಲವು ಸವಲತ್ತುಗಳಿಲ್ಲದ ಗ್ರಾಮಗಳು ಅವೆಲ್ಲ ಅನಾವರಣ ಮಾಡೋಣ ಅಂತ ಹೇಳಿ ಹೊರಟಿದ್ದೀನಿ. ಅದಕ್ಕೆ ಇವತ್ತು ಆಯುಧ ಪೂಜೆ ಮಾಡಿ ಗಾಡಿನ ಈ ಥರ ಎಲ್ಲ ಸ್ಟಿಕ್ಕರ್ ಮಾಡಿ ಎಲ್ಲ ಹೊರಟಿದ್ದೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ವೀಡಿಯೋಗಳು ಅಪ್ಡೇಟ್ ಆಗ್ತಾ ಇರುತ್ತೆ ಡೈಲಿ. ಎಷ್ಟು ದಿನ ಅಂತ ಗೊತ್ತಿಲ್ಲ, ಒಂದು ತಿಂಗಳು ಆಗ್ಬೋದು, ಒಂದೂವರೆ ತಿಂಗಳಾಗ್ಬೋದು. ಗಡಿನಾಡು ಪೂರ್ತಿ ಏನಿದೆ ಆ ಗಡಿನಾಡನ್ನು ಪೂರ್ತಿ ಕೆಲವು ಹಳ್ಳಿಗಳಿಗೆ ಹೋಗಿ ಅಲ್ಲಿನ ಜನಗಳ, ಅಲ್ಲಿನ ಏನೇನು ಅಲ್ಲಿ ಬೆಳೀತಾರೆ, ವಿವಿಧವಾದ ಬೆಳೆಗಳು ಯಾವ್ಯಾವ್ದು ಬೆಳಿಬೋದು ಅನ್ನೋದನ್ನೆಲ್ಲ ಒಂದು ಅನ್ವೇಷಣೆ ಮಾಡೋಣ ಅಂತ ಹೊರಟಿದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟು ತುಂಬ ಬೇಕಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವೀಡಿಯೋಸು ಬರ್ತಾ ಇರುತ್ತೆ. ತುಂಬ ದಿನದ ಪ್ರಿಪ್ರೇಷನ್ನು ಮಾಡಿ ಹೊರಟಿರೋದು, ಎಲ್ಲ ತಯಾರಿ ಮಾಡಿಕೊಂಡು ಹೊರಟಿರೋದು. ನೋಡೋಣ ಹೇಗಿರುತ್ತೆ ಅಂತ.
ಹಲೋ, ಗೊತ್ತಿಲ್ಲ ಹೇಗೆ ಬರ್ತಿದೆ ವಾಯ್ಸ್ ಅಂತ. ಜರ್ನಿ ಸ್ಟಾರ್ಟ್ ಆಗಿದೆ ಈಗ, ಊರಿಂದನೇ ಜರ್ನಿ ಮುಂದುವರೆದಿದೆ. ಯಾರೆಲ್ಲ ಕನ್ನಡಿಗರಿದ್ದೀರಾ ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಒಂದು ನಿರ್ಧಾರ ಮಾಡಿ ಹೆಜ್ಜೆ ಇಟ್ಟಿದ್ದೀನಿ, ಕರ್ನಾಟಕದ ಗಡಿ ಭಾಗದ ಹಳ್ಳಿಗಳ ಅನ್ವೇಷಣೆ ಮಾಡೋಣ ಅಂತ. Karnataka ಅಂತಂದಮೇಲೆ ಭಯ ಅಂತೂ ಬರಲ್ಲ, ಯಾಕೆಂದರೆ ಎಲ್ಲ ಕನ್ನಡಿಗರು ಇದ್ದೇ ಇರ್ತೀರ. ಹಾಗಾಗಿ ಕನ್ನಡಿಗರ ಹಳ್ಳಿಗಳ ಹೋಗಿ ಅಲ್ಲಿನ ಬದುಕನ್ನು ಮತ್ತು ಅಲ್ಲಿನ ಜನರ ಭಾವನೆಗಳನ್ನು ನೋಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ಯಾಕೆ ಈ ಹಳ್ಳಿದು ನಾನು ಮಾಡಬೇಕು ಅಂತ ತಗೊಂಡೆ ಅಂದರೆ, Karnataka ಅಂತ ಬಂದಾಗ ನಾವೆಲ್ಲ ಒಳಗಡೆ ಇದ್ದೀವಿ, ಕರ್ನಾಟಕದ ಒಳಗಡೆ ಇರುವಂಥವ್ರು. ಮೈಸೂರು ಇರ್ಬೋದು, ಈ ಕಡೆ ರಾಮನಗರ, ಈ ಕಡೆ ಬೆಂಗಳೂರು, ಈ ಸರೌಂಡಿಂಗ್ ಏನಿದೆ ಇದೆಲ್ಲ ಒಳಗಡೆ ಇರುವಂಥವ್ರು. ಕರ್ನಾಟಕದ ಗಡಿ ಭಾಗದಲ್ಲಿ ಇರುವಂತಹ ಜನಗಳಿಗೆ ಸವಲತ್ತುಗಳಿಂದಲೇ ಅವರು ವಂಚಿತರಾಗಿರ್ತಾರೆ. ತುಂಬ ನೋಡ್ತಿರ್ತೀವಿ ನಾವು. ಹಾಗಾಗಿ ಅಲ್ಲಿನ ಗ್ರಾಮಗಳು ಹೇಗಿರ್ತವೆ, ಯಾವ ಥರ ಇರುತ್ತೆ ಅಲ್ಲಿ ಅನ್ನೋದು ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದು ನನಗೆ ಈಗ 2 ತಿಂಗಳಿಂದನೂ ಅದು ಪ್ರಿಪ್ರೇಷನ್ ನಡೀತಾ ಇತ್ತು. ಹಾಗಾಗಿ ಈಗ ಕನ್ನಡ ರಾಜ್ಯೋತ್ಸವ ಬಂದಾಗ ನವಂಬರ್ಗೆ ಹೋಗೋಣ, ಒಂದು ಚೆನ್ನಾಗಿರುತ್ತೆ ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಸಿದ್ಧತೆಗೆ ನಾವು ತುಂಬ ದಿನ ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಸುಮ್ಮನೆ ಹೋಗೋಕ್ಕಾಗಲ್ಲ. ಒಂದು ಬೈಕಲ್ಲಿ ಕರ್ನಾಟಕನ ಸುತ್ತಿ ಗಡಿ ಭಾಗನ ಅಂತಂದರೆ ಅದಕ್ಕೆಲ್ಲ ಪ್ರಿಪ್ರೇಷನ್ ತುಂಬ ಮುಖ್ಯ. ಆ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಹೊರಟಿದ್ದೀನಿ. ಡೈಲಿ ವೀಡಿಯೋಸು ಬರ್ತಾ ಇರುತ್ತೆ Naa nimma chethana YouTube ಚಾನಲಲ್ಲಿ.
ಹಾಗೆ ಇನ್ಸ್ಟಾಗ್ರಾಮು ಸೇಮ್ ಇದೆ, Naa nimma chethana ಅಂತಲೇ ಇದೆ, ಎಲ್ಲ ಬರ್ತಾ ಇರುತ್ತೆ ನೋಡಿ. ನಾನೀಗ ಎಲ್ಲಿ ಹೋಗ್ತಾ ಇದ್ದೀನಿ ಫಸ್ಟು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಹೋಗೋಣ ಬನ್ನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಟ್ಯೂಬ್ ಚಾನಲ್ನ, ಹಾಗೆ ಇನ್ಸ್ಟಾಗ್ರಾಮ್ ಏನಿದೆ ಅದನ್ನು ಫಾಲೋ ಮಾಡ್ಕೊಳ್ಳಿ. ಡೈಲಿ ಅಪ್ಡೇಟು ಬರ್ತಾ ಇರುತ್ತೆ, ಎಲ್ಲಿರ್ತೀನಿ, ಹೇಗಿರುತ್ತೆ, ಹಳ್ಳಿಗಳ ಜೀವನ ಹೇಗಿದೆ ಅನ್ನೋದನ್ನೆಲ್ಲ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇರ್ತೀನಿ ಆದಷ್ಟು. ಸ್ನೇಹಿತರೆ, ಈಗ ನಾನು ಬಂದಿರೋದು ಈಗ ಕಬ್ಬಾಳಮ್ಮನ ದೇವಸ್ಥಾನ, ಕಬ್ಬಾಳು. ಏನೋ ಗೊತ್ತಿಲ್ಲ, ಏನೇ ಒಂದು ಮಾಡಬೇಕು ಅಂತ ಅಂದ್ರೂ ಈ ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗಬೇಕು. ಯಾಕೆ ಅನ್ನೋದಾದರೆ ಮನೆ ದೇವರು ಒಂದು, ಮತ್ತು ಶಕ್ತಿವಂತೆ ತಾಯಿ ಕಬ್ಬಾಳಿ ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಏನೋ ಒಂಥರ ಇಲ್ಲಿಗೆ ಬಂದರೆ ಮನಸ್ಸು ಒಂಥರ ಸಮಾಧಾನ ಆಗುತ್ತೆ. ಹಾಗಾಗಿ ಇಲ್ಲಿ ತಾಯಿ ದರ್ಶನ ಮಾಡಿಕೊಂಡು ಇಲ್ಲಿಂದ ಹೊರಡೋಣ. ಇಲ್ಲಿಂದ ಎಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತೀನಿ. ಫಸ್ಟು ಇಲ್ಲಿ ದರ್ಶನ ಮಾಡೋಣ ಬನ್ನಿ. ಕಬ್ಬಾಳಮ್ಮನ ದರ್ಶನ ಮಾಡಿಕೊಂಡು ಇಲ್ಲಿಂದ ಮುಂದಕ್ಕೆ ಹೋಗೋಣ. ನೋಡಿ, ಕಬ್ಬಾಳಮ್ಮನ ದೇವಸ್ಥಾನ ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಏಕೆಂದರೆ ಬೇರೆ ದಿನ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಇವತ್ತು ಪರವಾಗಿಲ್ಲ, ರಶ್ ಅಂತ ರಶ್ ಕಾಣ್ತಿಲ್ಲ. ಬನ್ನಿ ನೋಡೋಣ.
ಸ್ನೇಹಿತರೆ, ಈಗ ಕಬ್ಬಾಳಮ್ಮನ ದರ್ಶನ ಮಾಡೋಣ. ದರ್ಶನ ಮಾಡಿ ಮುಂದೆ ಹೋಗೋಣ ಬನ್ನಿ. ಈಗ ನೋಡೋಣ, ದರ್ಶನ ಮಾಡೋಣ. ಫ್ರೀ ಇದೆ, ಅಷ್ಟೊಂದು ರಶ್ ಏನಿಲ್ಲ. ನಿನ್ನೆ ಎಲ್ಲ ಫುಲ್ ರಶ್ ಇರುತ್ತೆ, ಸಂಡೇ ಬಂದರೆ ಇಲ್ಲಿ ಫುಲ್ ರಶ್ ಇರುತ್ತೆ. ಇವತ್ತು ಓಕೆ, ಬನ್ನಿ ದರ್ಶನ ಮಾಡೋಣ. ಹೇಗೆ
ಕಬ್ಬಾಳ ದೇವಸ್ಥಾನದ ದರ್ಶನ ಮುಗೀತು. ತಾಯಿ ದರ್ಶನ ಮಾಡಿಕೊಂಡು ಈಗ ಅಲ್ಲಿಂದ ಹೊರಡ್ತಾ ಇರೋದು. ಈಗ ಹೊರಡೋ ಜಾಗ ಏನಂತಂದರೆ, ಈಗ ಸಾತ್ನೂರು ಹೋಗಿ, ಸಾತ್ನೂರಿಂದ ಮಳವಳ್ಳಿ, ಮಳವಳ್ಳಿಯಿಂದ ಅಲ್ಗೂರು ಹೋಗಿ ಮಹದೇಶ್ವರನ ಬೆಟ್ಟ ತಲುಪಬೇಕು. ಮಹದೇಶ್ವರನ ಬೆಟ್ಟದಲ್ಲಿ ಇವತ್ತು ಹಾಲ್ಟ್ ಆಗಬೇಕು ಅಂತ ಅಂದ್ಕೊಂಡಿರೋದು. ಹಾಗಾಗಿ ಇವತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಣ. ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ ಹೋಗೋದು. ನೋಡೋಣ ಎಷ್ಟೊತ್ತಿಗೆ ಮಹದೇಶ್ವರನ ಬೆಟ್ಟ ತಲುಪೋದು ಅಂತ. ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ ಇವತ್ತು, ಅದು ಬಿಟ್ಟರೆ ಎಲ್ಲ ಓಕೆ. ಮಳೆ ಬರೋ ಥರ ಇದೆ, ಬರೋಂಗಿಲ್ಲ ಅನ್ನಿಸ್ತದೆ.
ಇವತ್ತು ಕಬ್ಬಾಳಲ್ಲಿ ಜನ ಸ್ವಲ್ಪ ಕಡಿಮೆ, ಹಾಗಾಗಿ ಬೇಗ ದರ್ಶನ ಆಯಿತು. ನಿಮಗೂ ತೋರ್ಸೋಣ ಅಂದ್ಕೊಂಡೆ, ಆದರೆ ಎಲ್ಲ ವಿಡಿಯೋ ಮಾಡೋಂಗಿಲ್ಲ. ಅಲ್ಲಿ ಗೊತ್ತಿದ್ದು ತಪ್ಪನ್ನ ಮಾಡಬಾರ್ದು ಅಂತೇಳಿ ಯಾವುದೇ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನೋಡಿ, ಈಗ ಕಬ್ಬಾಳಿಂದ ಸಾತ್ನೂರು ರೋಡ್ ಇದು ಸಾತ್ನೂರ್ಗೆ ಹೋಗುತ್ತೆ. ನಮಗೆಲ್ಲ ನಾವು ರಾಮನಗರ, ನಮ್ಮದು ಕರೆಕ್ಟ್ ಊರು, ನಮ್ಮೂರು ಯಾವುದು ಅಂದರೆ ರಾಮನಗರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಲ್ಲ ಇವಾಗ. ನಮ್ಮೂರು ಬಂದು ಗುನ್ನೂರು. ಗುನ್ನೂರು ಎಲ್ಲಿರೋದು ಅನ್ನೋದಾದರೆ ಅದು ರಾಮನಗರದಲ್ಲಿದೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕು ಕೈಲಂಚ ಹೋಬಳಿಯ ಗುನ್ನೂರು ಗ್ರಾಮದ ಹುಡುಗ ನಾನು. ನಮಗೆಲ್ಲ ಕಬ್ಬಾಳು ಹತ್ರನೇ, ಯಾಕೆಂದರೆ ಆರಾಮಾಗಿ ಬಂದು ಹೋಗ್ಬೋದು. ಮನೆ ದೇವರಾಗಿರೋದ್ರಿಂದ ಜಾಸ್ತಿ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ತುಂಬ ಜನ ಬರ್ತಾರೆ ಕಬ್ಬಾಳಗಂತೂ. ಕಬ್ಬಾಳಮ್ಮನ ಭಕ್ತರಂತೂ ತುಂಬ ಜನ ಇದ್ದಾರೆ. ಅದರಲ್ಲೂ ಬೆಂಗಳೂರು ಆ ಸೈಡಂತೂ ತುಂಬ ಜನ ಇದ್ದಾರೆ, ತುಂಬ ಬರ್ತಾನೆ ಇರ್ತಾರೆ. ಅದರಲ್ಲೂ ಭಾನುವಾರ ಮತ್ತು ಶನಿವಾರ ಮತ್ತು ಗೌರ್ಮೆಂಟ್ ರಜೆ ಏನಿದೆ ಆ ರಜಾ ತುಂಬ ರಶ್ ಇರುತ್ತೆ. ಅಮಾವಾಸ್ಯೆಲಂತೂ ಫುಲ್ಲು ರಶ್ ಇರುತ್ತೆ. ಹಾಗಾಗಿ ಇವತ್ತು ಸೋಮವಾರ ಆಗಿರೋದ್ರಿಂದ ಅಷ್ಟು ಕಡಿಮೆ ಜನ ಇದ್ದರು, ಅಷ್ಟೊಂದು ರಶ್ ಏನಿರಲಿಲ್ಲ. ಇಲ್ಲಿ ಶಿವರಾತ್ರಿಗೆ ಒಂದ್ಸರಿ ಮತ್ತು ಎರಡು ಸಾರಿ ಕೊಂಡಾಗುತ್ತೆ. ಒಂದು ಎಡ್ಗೊಂಡ ಅಂತ ಒಂದು ದೊಡ್ಡ ಕೊಂಡ ಅಂತ ಎರಡು ಕೊಂಡ ಮಾಡ್ತಾರೆ. ತುಂಬ ದೊಡ್ಡ ಮಟ್ಟದಲ್ಲೇ ನಡೆಯುತ್ತೆ ಕೊಂಡ ಎಲ್ಲ. ಯಾರಾದರೂ ಕೊಂಡಕ್ಕೆ ಬಂದಿದ್ರೆ ಹಂಗೆ ಕಮೆಂಟ್ ಮಾಡಿ ನೋಡೋಣ, ಯಾರೆಲ್ಲ ಕಬ್ಬಾಳನ ತಾಯಿ ಆಶೀರ್ವಾದ ಪಡೆದಿದ್ದೀರಾ ಅಂತ ನೋಡೋಣ. ನಾವಂತೂ ತಿಂಗಳೆಲ್ಲ ಆದರೆ 2 ಸಾರಿ 3 ಸಾರಿ ಬರ್ತಾ ಇರ್ತೀವಿ ಈ ಕಡೆ. ನೋಡಿ ಹೇಗಿದೆ ಸಾತ್ನೂರು ಹೋಗೋ ರೋಡು ಅಂತ. ಎಲ್ಲ ರೋಡೆಲ್ಲ ಗುಂಡಿ ಮಯ ಆಗ್ಬಿಟ್ಟೈತೆ, ಏನಂತ ಗೊತ್ತಾಯ್ತಾ ಇಲ್ಲ. ಸಾತ್ನೂರಿಂದ ಚೆನ್ನಾಗಿದ್ರೆ ಸಾಕು. ಆ ರೋಡೆಲ್ಲ ಚೆನ್ನಾಗಿದೆ ಅನ್ಸುತ್ತೆ. ಈಗ ಆರೋಳಿಗೇನು ಹೋಗೋಂಗಿಲ್ಲ ಅನ್ಸುತ್ತೆ, ಯಾಕೆಂದರೆ ಫ್ಲೈಓವರ್ ಮಾಡಿದ್ದಾರೆ ಎಲ್ಲ, ಇದು ಬ್ರಿಡ್ಜೆಲ್ಲ ಮಾಡಿದ್ದಾರೆ, ಹೊಸ ಬ್ರಿಡ್ಜ್ಗಳೆಲ್ಲ. ಹಾಗಾಗಿ ಕೊಳ್ಳೇಗಾಲಕ್ಕೇನು ನಾವು ಹೋಗೋ ಸಿಟಿಗೆ ಹೋಗುವಂಥದ್ದು ಏನಿಲ್ಲ, ಬೈಪಾಸಲ್ಲೇ ಹೋಗ್ಬೋದು. ಆ ರೋಡ್ ಮಾತ್ರ ಮಸ್ತಾಗಿದೆ, ನೋಡೋಣ. ಆ ರೋಡು ತುಂಬ ಚೆನ್ನಾಗಿರುತ್ತೆ. ಆ ರೋಡು ನೋಡಿಕೊಂಡು ಹಾಗೆ ಮಾತಾಡ್ಕೊಂಡು ಹೋಗೋಣ.
ಎಲ್ಲರೂ ಸಪೋರ್ಟ್ ಮಾಡಿ, ಕನ್ನಡಿಗರನ್ನ ಕನ್ನಡನ ಬೆಳೆಸೋಣ ಅಂತೇಳಿ ಕನ್ನಡಿಗರನ್ನು ಬೆಳೆಸಿ ಒಂದೇನೋ ಒಂದು ಆಸೆ ಇಟ್ಕೊಂಡು ಈ ಥರದೊಂದು ಮಾಡಬೇಕು ಅಂತ ಹೊರಟಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಸಪೋರ್ಟು ತುಂಬ ಮುಖ್ಯ. ಯಾಕೆಂದರೆ ಯಾವುದೋ ಒಂದು ಹಳ್ಳಿಗೆ ಹೋಗಿ ಒಂದು ವಿಡಿಯೋ ಮಾಡಿ ಗಾಡೀಲಿ Karnataka ನ ಸುತ್ತಾಡೋದು ತಮಾಷೆ ವಿಷಯ ಅಲ್ಲ. ರಿಸ್ಕ್ ಇದೆ, ಅದು ರಿಸ್ಕ್ನ ತೊಗೊಂಡಿದ್ದೀನಿ, ಮಾಡಬೇಕು. Karnataka ದ ಜನರು ಸಹಕರಿಸ್ತಾರೆ, ಎಲ್ಲದಕ್ಕೂ ಆಗುತ್ತೆ ಅಂತ ಹೇಳಿ ತಾಯಿ ಕಬ್ಬಾಳಮ್ಮನಿಗೆ ಕೈ ಮುಗಿದು ಹೊರಡ್ತಾ ಇದ್ದೀನಿ. ನೋಡೋಣ, ಎಲ್ಲ ಇನ್ನು ಮಾದಪ್ಪನ ಮೇಲೆ ಬಿಡೋಣ. ಮಾದಪ್ಪನ ದರ್ಶನ ಮಾಡಿ ಅಲ್ಲಿಂದ ಎಲ್ಲಿ ಹೋಗ್ಬೇಕು ಅನ್ನೋದೆಲ್ಲ ಮುಂದೆ ಆಗ್ತಾ ಇರ್ತೀನಿ, ವಿಡಿಯೋಗಳು ಬರ್ತಾ ಇರುತ್ತೆ. ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಹೆಂಗೆ ಅಂತ. ಸದ್ಯಕ್ಕೆ ಈಗ ಮಾದೇಶ್ವರನ ಬೆಟ್ಟ ತಲುಪೋಣ. ಮಾದೇಶ್ವರನ ಬೆಟ್ಟ ತಲುಪಿ ನೆಕ್ಸ್ಟು ನೋಡೋಣ ಬನ್ನಿ, ಹಾಗೆ ಹೋಗೋಣ ಸ್ನೇಹಿತರೆ. ಹಾಗೆ ಇನ್ನೊಂದು ಮಾಹಿತಿ ಏನಂದರೆ, ಈಗ ನಾನು ಹೋಗ್ತಾ ಇರೋದು ಗಾಡಿ ಬಂದು ಸ್ಪ್ಲೆಂಡರ್ ಪ್ಲಸ್ ನೋಡಿದ್ದೀರಾ ಅಂತ ಅನ್ಕೋತೀನಲ್ಲ. ಇದು ಮಾಡಲ್ ಬಂದು 2011, ಮೀಟ್ರು ಓಡಿಸಿ ಮತ್ತೆ ಅದನ್ನು ಝೀರೋ ಮಾಡಿಸಿರೋದು. ಈಗ ಝೀರೋ ಮಾಡಿಸಿದ್ಮೇಲೆ ಒಂದು 200 ರೀಚ್ ಆಗಿತ್ತು, 200 ಅಷ್ಟೇ ಓಡಿದ್ದು. ಈಗ 200ಇಂದನೇ ಸ್ಟಾರ್ಟ್ ಮಾಡಿರೋದು. ನೋಡೋಣ ಈ ಜರ್ನಿ ಮುಗಿಗಂಟ ಎಷ್ಟು ಕಿಲೋಮೀಟ್ರು ಮುಗಿಯುತ್ತೆ ಜರ್ನಿ ಅನ್ನೋದನ್ನ ಒಂದ್ಸತಿ ಚೆಕ್ ಮಾಡೋಣ ಅಂತೇಳಿ ಝೀರೋ ಮಾಡಿಸಿದ್ದೆ. ನೋಡೋಣ. ಸ್ಪ್ಲೆಂಡರ್ ಪ್ಲಸ್ಸು 2011ರ ಮಾಡಲು. ತುಂಬ ಪ್ರಿಪೇರ್ ಮಾಡಿ ಎಲ್ಲ ರೆಡಿ ಮಾಡಿದ್ದೀನಿ. ಗಾಡಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಗಾಡಿ ತುಂಬ ಚೆನ್ನಾಗಿ ಮಡಿಕೊಂಡಿದ್ದೆ. ಹಾಗಾಗಿ ಒಂದೇ ಕೈ ಯೂಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇರಲಿಲ್ಲ. ಸದ್ಯಕ್ಕೆಲ್ಲ ರೆಡಿ ಮಾಡಿಸ್ಕೊಂಡಿದ್ದೀನಿ, ಯಾವುದೇ ಸಣ್ಣ ಪುಟ್ಟ ಇದ್ರೂ. ಹೋಗ್ತಾ ಹೋಗ್ತಾ ಆಯಲ್ ಒಂದು ಚೇಂಜ್ ಮಾಡಿಸ್ಕೋಬೇಕು. 1.5, 2,000, 1,500 ಪೀಸ್ ಹೊಡೆದ್ಮೇಲೆ ಆಯಲ್ಲು ಚೇಂಜ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೋಗ್ತಾ ಇರೋದು. ನಿಮಗೆಲ್ಲ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ, ಏಕೆಂದರೆ ನನಗೆ ಗೊತ್ತಾಗಲ್ಲ. ನೀವು ಕಮೆಂಟ್ ಮುಖಾಂತರ ಏನಾದ್ರು ತಿಳಿಸಿದ್ರೆ ಒಳ್ಳೆಯದು. ನಾನು ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದೀನಿ ಯಾವ ಥರ ಹೋಗಬೇಕು ಹೆಂಗೆ ಅಂತ, ಆದರೆ ಅದೇ ಥರ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಆದ್ರೂ ಬಾರ್ಡರ್ ಏನಿದೆ ಹಳ್ಳಿಗಳು, ಆ ಹಳ್ಳಿಗಳನ್ನ ಕೆಲವೊಂದು ಹಳ್ಳಿಗಳನ್ನ ಹೋಗಿ ಅಲ್ಲಿ ನೈಟ್ ಅಲ್ಲಿದ್ದು ಅಲ್ಲಿ ಜನರ ಮಾತಾಡಿಸಿ ಅಲ್ಲಿ ಯಾವ ಥರ ಇದೆ ಏನು ಅನ್ನೋದನ್ನ ಒಂದು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇರೋದು. ನೋಡೋಣ ಯಾವ ಥರ ಸಹಕರಿಸ್ತಾರೆ, ಹೇಗೆಲ್ಲ ಇರುತ್ತೆ ಅನ್ನೋದೆಲ್ಲ ನೋಡೋಣ.
ನೋಡಿ, ಗ್ರೀನರಿ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ. ಈ ಕಡೆ ಅಂತೂ ಭತ್ತ ಅಂತೂ ಸಿಕ್ಕಾಪಟ್ಟೆ ಬೆಳಿತಾರಪ್ಪ. ಇಲ್ಲಿ ಭತ್ತ ತೆಗಿದ ಹಾಕ್ತಾ ಇರ್ತಾರೆ, ಮತ್ತೆ ಕುಯ್ತಾ ಇರ್ತಾರೆ ಎನಿ ಟೈಮ್. ನಮ್ಮ ಕಡೆ ಹೆಂಗೆ ಅಂದರೆ ಅದು ವರ್ಷಕ್ಕೊಂದೇ ಬೆಳೆ ಅನ್ನೋ ಥರ ಬೆಳೆಯೋದು. ನಮ್ದಂದ್ರೆ ರಾಮನಗರ ಸೈಡೆಲ್ಲ. ಈ ಕಡೆ ಹಂಗಲ್ಲ, ಈ ಕಡೆ ಎಕರೆಗಟ್ಟಲೆ ಗದ್ದೆಗಳು ಏಕ ಇರುತ್ತೆ, ಬೆಳೀತಾ ಇರ್ತಾರೆ ಅವರು. ಈಗಾಗಲೇ ಭತ್ತ ಕುಯ್ತು ಅಂದರೆ ತಿರ್ಗಾಗಲೇ ಒಂದು 15 ದಿನ ಒಂದು ತಿಂಗಳು ಗ್ಯಾಪ್ ಏನೋ ಇರುತ್ತೆ, ತಿರ್ಗಿ ಮತ್ತೆ ನಾಟಿ ಮಾಡ್ತಾರೆ, ಮತ್ತೆ ಭತ್ತ ಬೆಳೀತಾ ಇರ್ತಾರೆ. ಹಾಗೆ ಎಲ್ಲ ನೋಡ್ಕೊಂಡು ಹೋಗೋಣ. ರೋಡ್ ಹಿಂಗಿದ್ರೆ ಆರಾಮಾಗಿ ಗಾಡಿ ಓಡಿಸ್ಬೋದು, ತೊಂದರೆ ಇಲ್ಲ. ಈ ಥರ ರೋಡ್ ಸಿಗ್ಬೇಕೀಗ, ಚೆನ್ನಾಗಿರ್ಬೇಕು ರೋಡು. ಎಲ್ಲ ಕಡೆನೇ ಅದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಂದಿದ್ದು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂದಂಗೆ ಹೆಂಗೆ ಸಿಗುತ್ತೆ ಆ ಥರ ಹೋಯ್ತಾ ಇರೋಣ. ಗಾಡಿ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲಾದರೂ ಹೋಗುತ್ತೆ. ಸ್ಪ್ಲೆಂಡರ್ ಪ್ಲಸ್ಸು ಗೊತ್ತಲ್ಲ ನಿಮಗೆ, ಹುಲ್ಲು ಹೊಡಿಯೋಕ್ಕೂ ಇದೇನೆ, ನಮ್ಮೂರಲ್ಲಿ ಕಸ ಹೊಡಿಯೋಕ್ಕೂ ಇದೇನೆ. ಸ್ಪ್ಲೆಂಡರ್ ಪ್ಲಸ್ ಒಂಥರ ಬಡವರ ಬಾದಾಮಿ ಇದ್ದಂಗೆ. ಎಷ್ಟು ಹೊರೆ ಹುಲ್ಲು ಹೊಡೆದಿಲ್ಲ ಈ ಗಾಡಿಗಳಲ್ಲಿ ನಾವೆಲ್ಲ, ಎಲ್ಲ ತೆವ್ರಿ ಮೇಲೆಲ್ಲ ಎಂತೆಂಥ ರೋಡಲ್ಲೆಲ್ಲ ಹೊಡೆದಿಲ್ಲ. ಅಂಥದ್ರಲ್ಲಿ ರೋಡ್ಗಳೆಲ್ಲ ಈ ಥರ ರೋಡೆಲ್ಲ ಏನು ಕೈಲ ಆರಾಮಾಗಿ ಹೋಗ್ಬೋದು. ಸ್ವಲ್ಪ ನಿಧಾನ ಆಗುತ್ತೆ, ಹೋಗೋಣ. ಅರ್ಜೆಂಟ್ ಏನಿಲ್ಲ, ನಾನು ಯಾವುದೇ ಅರ್ಜೆಂಟು ಮಾಡ್ಕೊಳ್ಳಲ್ಲ. ಕಂಪ್ಲೀಟ್ ಮಾಡಬೇಕು ಬೇಗ ಅನ್ನೋ ಅರ್ಜೆಂಟು ಸಹ ಇಲ್ಲ. ಎಲ್ಲಿ ಓಕೆ ಆಗುತ್ತೆ ಅಲ್ಲಿ ಆಲ್ಟ್ ಆಗೋಣ, ಮತ್ತು ಅಲ್ಲಿಂದ ಮತ್ತೆ ಇನ್ನೊಂದು ಹಳ್ಳಿಗೆ ಹೋಗೋಣ. ಆ ಥರ ಬಾರ್ಡರ್ ಲೈನು ರೌಂಡ್ ಬರೋಣ ಅಂತ. ಈಗೇನು ಮಾದೇಶ್ವರ ಬೆಟ್ಟಕ್ಕಿಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಮತ್ತೆ ಎಂಡು ಮಾದೇಶ್ವರ ಬೆಟ್ಟಕ್ಕೆ ಎಂಡು ಮಾಡ್ತೀನಿ. ನಿಮ್ಮೆಲ್ಲರ ಸಹಕಾರ ಸಪೋರ್ಟು ತುಂಬ ಮುಖ್ಯ. ಎಲ್ಲ ವೀಡಿಯೋಗಳನ್ನ ನೋಡ್ತೀರಿ, ನಮ್ಮ ವೀಡಿಯೋಗಳನ್ನು ಸಹ ನೋಡಿ ಆರಿಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತಾ ಬನ್ನಿ ಹೋಗೋಣ. ಸ್ನೇಹಿತರೆ ನೋಡಿ, ಮಳವಳ್ಳಿ ಬಿಟ್ಟಾದ್ಮೇಲೆ ಕೊಳ್ಳೇಗಾಲ ಬರ್ತಿದ್ದಂಗೆನೇ ರೋಡ್ ಚೆನ್ನಾಗಿದೆ ಅಂತ ಹೇಳಿದ್ನಲ್ಲ, ಈಗಾಗಲೇ ನೋಡಿ ಇಲ್ಲಿ ಟೋಲು ರೆಡಿ ಇದೆ, ಟೋಲ್ ಕಟ್ಕೊಂಡು ಹೋಗ್ಬೇಕಾಗುತ್ತೆ. ಎಲ್ಲದಕ್ಕೂ ಟ್ಯಾಕ್ಸು, ಎಲ್ಲದಕ್ಕೂ ಟ್ಯಾಕ್ಸು ತಗೋತಾರೆ. ಅದರಲ್ಲೂ ರೋಡ್ಗೂ ದುಡ್ಡು ಕೊಡಬೇಕು, ಪೆಟ್ರೋಲ್ಗೂ ದುಡ್ಡು ಕೊಡಬೇಕು, ಗಾಡಿಗೂ ದುಡ್ಡು ಕೊಡಬೇಕು. ಯಾವುದಕ್ಕೆ ತಗೊಳ್ಳಲ್ಲ ಹೇಳಿ ಅವರು.
ಪ್ರತಿ ಒಂದಕ್ಕೂ ದುಡ್ಡು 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 ಅಂತಾರೆ, ಯಾವ ಥರ ಅಂತ ಗೊತ್ತಾಯ್ತಾ ಇಲ್ಲ. ನೋಡೋಣ ಇರಿ, ಈ ಕಡೆಯಿಂದ ಹೋಗೋಣ. ಬೈಕಿಗೇನು ಇಲ್ಲ ಅನ್ಸುತ್ತೆ, ಏನಾರ ಬೈಕಿಗೆ ಏನಾರ ತಗೋತಾರ ಏನೋ ಗೊತ್ತಿಲ್ಲ, ನೋಡೋಣ ಹೆಂಗೆ ಅಂತ. ಬೈಕಿಗೇನು ತಗೋತಾ ಇಲ್ಲ, ಬೈಕು ಆಟೋ ಟ್ರ್ಯಾಕ್ಟ್ರುಗಳಿಗೆ ಇಲ್ಲ, ಏನೋ ಗೊತ್ತಿಲ್ಲ ಅಪ್ಪ. ಕಾರು ಮತ್ತು ಬಸ್ಸು ಇವಕ್ಕೆ ತಗೋತಾರೇನೋ, ಬೈಕಿಗೆ ಏನೋ ತಗೊಂಡಿಲ್ಲ. ನೀವ್ಯಾರು ಈ ಕಡೆ ಓಡಾಡ್ತಿದ್ರೆ ಕಮೆಂಟ್ ಮಾಡಿ, ತಗೋತಾವ್ರ ತಗೊಳಲ್ವಾ ಅಂತ. ಎಲ್ಲದಕ್ಕೂ ಟ್ಯಾಕ್ಸು, ಎಲ್ಲದಕ್ಕೂ ಟ್ಯಾಕ್ಸು. ಗಾಡಿ ತಗೊಂಡೋಗೇ ಕಟ್ಟಿರ್ತೀವಿ ರೋಡ್ ಟ್ಯಾಕ್ಸ್ನ, ಪೆಟ್ರೋಲಿಗೆ ದುಡ್ಡು ಕೊಟ್ಟು ಪೆಟ್ರೋಲ್ ತಗೋಬೇಕು, ಅದಕ್ಕೂ ಟ್ಯಾಕ್ಸ್ ಕಟ್ಟಿರ್ತೀವಿ. ಈಗ ಓಡಾಡೋಕೆ ರೋಡ್ಗೂ ಟ್ಯಾಕ್ಸು. ಹೆಂಗೋ ಮೊದಲೇ ರೋಡ್ಗಳಿದ್ದು ಚಿಕ್ಕದಾಗಿ ಹೆಂಗೋ ಆರಾಮಾಗಿ ಟಾರ್ ಹಾಕಿ ಓಡಾಡ್ಕೋತಿದ್ದವು. ಈಗ ಎಲ್ಲದಕ್ಕೂ ದುಡ್ಡು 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 ಕೊಟ್ಟೆ ದುಡ್ಡು ಕೊಟ್ಟೆ ಹೋಗ್ಬೇಕು, ದುಡ್ಡು ಕೊಟ್ಟೆ ಹೋಗ್ಬೇಕು, ಆ ಥರ ಮಾಡಿ ಇಟ್ಬಿಟ್ಟವ್ರೆ. ಏನು ಅನ್ನೋದೇ ಗೊತ್ತಾಗಲ್ಲ ಆತಗೆ. ಒಟ್ಟಿನಲ್ಲಿ ಇನ್ನೊಂದು 10 ವರ್ಷ ಹೋದರೆ ಮನುಷ್ಯ ಟ್ಯಾಕ್ಸ್ಗೋಸ್ಕರನೇ ಸಂಪಾದನೆ ಮಾಡಬೇಕಾಗುತ್ತೆ, ದುಡಿಬೇಕಾಯ್ತದೆ. ಟ್ಯಾಕ್ಸ್ ಕಟ್ಟೋಕ್ಕೋಸ್ಕರನೇ ದುಡಿಬೇಕಾಗುತ್ತೆ, ಹಂಗಾಗ್ಬಿಡ್ತದೇನೋ ಅಪ್ಪ ನಮ್ಮ Karnataka. ಏನಂತ ಗೊತ್ತಿಲ್ಲ ನೋಡಿ. ಚಾಮರಾಜನಗರ 56 ಕಿಲೋಮೀಟ್ರು, ಕೊಳ್ಳೇಗಾಲ 19 ಕಿಲೋಮೀಟ್ರು. ನೋಡಿ ಹೋಗೋಣ ಸದ್ಯಕ್ಕೀಗ. ಇಲ್ಲೇನೋ ಚೆಕ್ ಪೋಸ್ಟ್ ಏನೋ ಇದೆಯಲ್ಲ, ಏನು ಚೆಕ್ ಪೋಸ್ಟ್ ಅಂತ ಗೊತ್ತಾಯ್ತಲ್ಲ. ಇಲ್ಲಿ ಚೆಕ್ ಪೋಸ್ಟ್ ಇದೆ. ಹಸುಗಳೆಲ್ಲ ರೋಡಲ್ಲೇ ಓಡಾಡ್ತಾವೆ ಇಲ್ಲಿ, ಪಾಪ ಬಿಟ್ಬಿಡ್ತಾರೆ ಇಲ್ಲಿ. ಹಗ್ಗ ಕಳೆದ್ಬಿಟ್ಟು ಬಿಟ್ಬಿಟ್ರೆ ಆರಾಮಾಗಿ ಮೇಯ್ಕೊಂಡು ಓಡಾಡ್ತಾ ಇರಬೇಕು. ಕೊಳ್ಳೇಗಾಲ ಕಡೆಗೆ, ಶಿವನ ಸಮುದ್ರ ಕಡೆಗೆ. ಈ ಕಡೆ ಶಿವನ ಸಮುದ್ರ ಲೆಫ್ಟ್ಗೆ, ಕೊಳ್ಳೇಗಾಲ ಕಡೆಯವರು ಹೋಗ್ತಾರೆ ಬಸ್ಸು ಸ್ಟ್ರೈಟು. ನಿಮ್ಗೊಂದು ವ್ಯೂ ತೋರಿಸ್ತೀನಿ ಈಗ. ಸಖತ್ತಾಗಿದೆ ನೋಡಿ ಈ ರೋಡು, ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಈ ರೋಡು. ಬೆಟ್ಟಗಳಲ್ಲಿ ಹಾದಿಯಲ್ಲಿ ನುಗ್ಗಿ ಹೋಗುತ್ತೆ ಒಂಥರ. ಇದು ಮಾದೇಶ್ವರ ಬೆಟ್ಟಕ್ಕೆ ಏಳುಮಲೆ ಮಾದಪ್ಪ ಅಂತಾಗೆ ಒಂದೊಂದು ವೈಬು. ಅದರಲ್ಲೂ ಈ ಥರದೊಂದು ಬೆಟ್ಟದಲ್ಲಿ ಹಿಂಗೆ ಹೋಗ್ತದೆ ಅಂತಂದ್ರೆ ರೋಡು ಇನ್ನೊಂಥರ ಖುಷಿ ನೋಡಿ. ಈ ರೋಡೇ ಒಂಥರ ಸೂಪರು.
ನೋಡಿ, ಫುಲ್ಲು ಒಳ್ಳೆ ರೋಡ್ ಮಾಡವ್ರೆ, ಬೆಟ್ಟ ಎಲ್ಲ ಕೊರೆದು. ಇಲ್ಲೂ ಹೋದ್ರೆ ನಿಮಗೆ ಡೈರೆಕ್ಟು ಈಗ ಹೊಸ ಸೇತುವೆ ಮಾಡಿದಾರಲ್ಲ, ಸತ್ಯಗಾಲ ಸೇತುವೆ, ಆ ಸೇತುವೆ ಮೇಲೆ ಹೋಗಿ ಹೊರಟೋಗುತ್ತೆ. ಮುಂದೆ ತೋರಿಸ್ತೀನಿ ನಿಮಗೆ. ಕೊಳ್ಳೇಗಾಲಕ್ಕೆ ಸಿಟಿಗೆ ಹೋಗುವಂಗೆ ಇಲ್ಲ, ಆರಾಮಾಗಿ ಲೆಫ್ಟ್ ತಗೊಂಡು ಸ್ಟ್ರೈಟ್ ಹೊಂಟೋದ್ರೆ ಕೊಳ್ಳೇಗಾಲ ಸಿಟಿನೂ ಬಿಟ್ಟು ಹೋಗ್ತಾ ಇರುತ್ತೆ. ಈಗ ಒಂಥರ ಮಾದೇಶ್ವರ ಬೆಟ್ಟ ಬರೋರಿಗೆ ಈಸಿ ಇವಾಗ. ಕಾರು ಮತ್ತು ಬೈಕು ಎಲ್ಲ ಬಂದರೆ, ಬಸ್ಗಳಂತೂ ನಾನ್ ಸ್ಟಾಪ್ ಹೋಗ್ಬೋದು ಅಷ್ಟೇ. ಅದು ಬಿಟ್ಟರೆ ಎಲ್ಲ ಬಸ್ ಸ್ಟ್ಯಾಂಡ್ಗೆ ಹೋಗಿ ಹೋಗ್ತವೆ, ಸಿಟಿಗೆ ಹೋಗ್ಲೇಬೇಕು. ನೋಡಿ, ಒಳ್ಳೆ ಗ್ರೀನರಿ ಹೆಂಗಿದೆ ಅಂತ ಈ ರೋಡು. ಥರ ಮಜಾ ಈ ರೋಡಲ್ಲಿ ಗಾಡಿ ಓಡಿಸೋಕ್ಕೆ ಅಂದರೆ. ಫುಲ್ಲು ಬೆಟ್ಟ ನೋಡಿ, ಇದು ಬೆಟ್ಟನೇ ಇದ್ದಿದ್ದು, ಆ ಕಡೆ ಈ ಕಡೆ ಮಧ್ಯ ಕೊರ್ದು ರೋಡ್ ಮಾಡಿರೋದು ಇದು. ನಾವು ಫಸ್ಟು ಒಂದು ಈಗಾಗಲೇ ಒಂದು ವರ್ಷಕ್ಕಿಂತ ಮುಂಚೆ ಎಲ್ಲ ಬಂದಿದ್ದಾಗ ಇನ್ನೂ ರೋಡು ಓಪನ್ ಆಗಿರಲಿಲ್ಲ. ಅವಾಗ ಅನ್ಕೋತಿದ್ದು ಯಾವಾಗ ಓಪನ್ ಆಗುತ್ತೆ ಈ ರೋಡು, ಓಪನ್ ಮಾಡಿದ್ರೆ ಆಗುತ್ತಲ್ಲ, ಸಖತ್ತಾಗೈತಲ್ಲ ರೋಡ್ ಇದು ಅಂತ. ನೋಡಿ ಹೇಗಿದೆ ರೋಡ್ ಈಗ, ಸೂಪರ್ ರೋಡ್ ಮಾತ್ರ. ಯಾವುದೋ ಒಳ್ಳೆ ಬೆಟ್ಟದ್ದು ಸೈಡಲ್ಲಿ ತಗೊಂಡು ಮಾಡಿರೋ ರೋಡ್ ಇದು, ಬೆಟ್ಟನೇ ಹೊಡೆದ್ಬಿಟ್ಟವ್ರೆ. ಈ ಕಡೆನೂ ಕಬ್ಬು ಬೆಳಿತಾರ, ಎಲ್ಲಿಂದ ಕಬ್ಬು ತುಪ್ಪ ಹೋಯ್ತವ್ರೆ ಅಂತಾನೆ ಗೊತ್ತಾಗ್ತಿಲ್ಲ ಹೋಗಪ್ಪ. ಗೊತ್ತಿದ್ರೆ ಹಂಗೆ ಕಮೆಂಟ್ ಮಾಡಿ. ಈ ಕಡೆ ಕೊಳ್ಳೇಗಾಲದಲ್ಲಿ ಬೆಳಿತಾರ ಕಬ್ಬು, ಗೊತ್ತಿಲ್ಲ.